ಒಂದ್ಸಾರಿ ನಾನು ವಿರುದ್ಧವಾಗಿ ಪ್ರಶ್ನೆ ಕೇಳಕ್ಕೆ ಶುರು ಮಾಡಬಹುದು ಕೂತ್ಕೊಂಡ್ರಿ ಅಂತಂದ್ರೆ ಕೂಡದೇ ಇಲ್ಲ ಆಮೇಲೆ ಸಮಾಧಾನ ಮಾಡಿ ಕುಳಿಸ್ಬೇಕಾಗ್ ಬಂತು ಪರಿಸ್ಥಿತಿ ಹಾಗೆ ಉಗ್ರರಲ್ಲ ಯಾವುದೇ ಸರ್ಕಾರ ಇರಲಿ ಜನಪರವಾದಂಥ ವಿಚಾರಗಳಲ್ಲಿ ಯಾವತ್ತೂ ಕೂಡ ರಾಜಿ ಮಾಡ್ಕೊಂಡವರಲ್ಲ ಹಾಗಾಗಿ ಇವತ್ತು ಕೂಡ ಉಳಿದಿರ್ತಕ್ಕಂಥದ್ದು ಅವರು ಇವತ್ತು ಕೂಡ ಉಗ್ರವಾಗಿ ಒಂದು ಮಾತಂತೂ ನಿಜ ನಾವೆಲ್ಲ ಎರಡು ಸಾರಿ ಮುಖ್ಯಮಂತ್ರಿ ಆದವ ಸಿಂಧ ಮಂತ್ರಿ ಆದರು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಆದರು ಪಾಪ ಏನೂ ಆಗಲಿಲ್ಲ ಅನ್ನೋದು ನಮಗೂ ಕೊರಗಿದೆ ಬೇರೆಯವ್ರಿಗೂ ಕೊರಗಿದೆ ಅವ್ರ ಸ್ನೇಹಿತರಿಗೂ ಕೊರಗಿದೆ ಗೊತ್ತಿಲ್ಲ ನನಗೆ ಆಗ್ಬೇಕಾಗಿಲ್ಲ ಅವ್ರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನಗಳು ಸಿಗಬೇಕಾಗಿತ್ತು ಅವರು ರಾಜಕೀಯದಲ್ಲಿ ಅವರಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥದನ್ನ ಒಪ್ಕೊಳ್ಳಲಿಕ್ಕೆ ನಾನು ತಯಾರಾಗಿದೆ ನನಗಿಂತ ಒಂದು ಏಳು ಏಳೆಂಟು ವರ್ಷ ಚಿಕ್ಕವನಲ್ವಾ ಏಳೆಂಟು ವರ್ಷ ಚಿಕ್ಕವನು ನನಗೇನು ಸಂಜೆ ಕಾಲದಲ್ಲಿ ಅವನು ಇನ್ನೂ ಭಾಳ ವರ್ಷಗಳ ಕಾಲ ದೀರ್ಘವಾಗಿ ರಾಜಕೀಯದಲ್ಲಿ ಇರಬೇಕಾಗಿರೋದ್ರಿಂದ ಮುಂದೆ ಸಿಕ್ಕಲಿ ಅಂತೇಳಿ ಆಶಿಸ್ತೇನೆ ನಾನು ಪ್ರಯತ್ನ ಮಾಡಿ ಬರೀ ಸಿಕ್ಕಲಿ ಅಂತ ಹೇಳಕ್ಕಾಗಲ್ವಲ್ಲ ಪ್ರಯತ್ನ ನಮ್ಮ ಪ್ರಯತ್ನ ನೀವು ಇರಬೇಕಲ್ಲ ಪ್ರಯತ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಈಗ ಇವರು ಎಂತ ಅವರು ವೀರೇಶ್ ನಾಯ್ಕ ಅವರು ಪಿ ಎಚ್ ಡಿಗೆ ಒಂದು ಪ್ರಬಂಧ ತಯಾರು ಮಾಡಿದ್ರು ಅಲ್ಲ ಅವರು ಯಾರವರು ರಾಮುಲು ಶ್ರೀರಾಮುಲು ಪೊಲಿಟಿಕಲ್ ಸೈನ್ಸ್ ಡಿಪಾರ್ಟ್ಮೆಂಟ್ ಅವರು ಗೈಡ್ ಮಾಡಿರ್ತಕ್ಕಂಥದ್ದು ಅದನ್ನೇ ಪುಸ್ತಕದ ರೂಪತಿರ್ತಕ್ಕ ಬಂದಿದೆ ಸಮರ್ಥ ಜನನಾಯಕ ಅಂತಕ್ಕಂಥದನ್ನು ಪುಸ್ತಕ ಇದರಿಂದ ನನಗನ್ಸುತ್ತೆ ಯುವಕರಿಗೆ ಹೆಚ್ಚು ಅನುಕೂಲ ಆಗ್ತದೆ ಅಂತೇಳಿ ನಾನು ಭಾವಿಸ್ತಿದ್ದೆ ಅವರು ಹೋರಾಟ ಸದನದ ಒಳಗಡೆ ಹೊರಗಡೆ ಮಾಡಿ ಅದು ಬೇರೆಯವರಿಗೆ ಪ್ರೇರಣೆ ಆಗ್ತದೆ ಆದರ್ಶ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸದ್ತೇನೆ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಮಾತಾಡಕ್ಕೆ ಹೋಗಲ್ಲ ಒಳ್ಳೆ ಸ್ನೇಹಿತ ಈಗಲೂ ಸ್ನೇಹಿತ ನಾನು ಲೀಡರ್ ಆಫ್ ದಿ ಅಪೋಸಿಷನ್ ಇದ್ದಾಗ ಇವರು ಲೀಡರ್ ಆಫ್ ದಿ ಅಪೋಸಿಷನ್ ಕೌನ್ಸಿಲ್ ಅಲ್ಲಿ ಇವರು ಲೀಡರ್ ಆಫ್ ದಿ ಅಪೋಸಿಷನ್ ನಾನು ಅಸೆಂಬ್ಲಿನಲ್ಲಿ ಲೀಡರ್ ಆಫ್ ದಿ ಅಪೋಸಿಷನ್ ಪರಸ್ಪರ ಮಾತಾಡ್ಕೊತಾ ಇದ್ದು ನಾನು ಇಂಥ ವಿಚಾರ ಪ್ರಸ್ತಾಪ ಮಾಡ್ತೀನಿ ಅಂತಂದರೆ ನಾನು ಬೇರೆ ವಿಚಾರ ಪ್ರಸ್ತಾಪ ಮಾಡ್ತೀನಿ ಅಂತಂದರೆ ಅಥವಾ ಅದೇ ವಿಚಾರನ ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಇಬ್ಬರು ಮಾತಾಡ್ಕಂಡೆ ಇಂಥ ವಿಚಾರಗಳನ್ನ ಸರ್ಕಾರದ ವಿರೋಧ ಪಕ್ಷದಲ್ಲಿರುವಾಗ ಮಾತಾಡಬೇಕು ಅಂತೇಳಿ ಮಾಡ್ತಾ ಇದ್ದರು ನಾನು ನಮ್ಮ ಪಕ್ಷ ನಾವೆಲ್ಲ ಈ ಗಣಿಗಾರಿಕೆ ಅಕ್ರಮ ಗಣಿಗಾರಿಕೆ ವಿರುದ್ಧ ಬಳ್ಳಾರಿ ಪಾದಯಾತ್ರೆ ಮಾಡಿ ಅದಕ್ಕೆ ಮೊದಲೇ ಇವರು ಒಂದು ಸಮಿತಿ ನೇಮಕ ಮಾಡಿದ್ರು ಸತ್ಯ ಶೋಧನಾ ಸಮಿತಿ ಅಂತ ಹೇಳಿ ಸಮಿತಿ ಇತ್ತು ಆ ಸಮಿತಿ ರಿಪೋರ್ಟ್ ಕೂಡ ಕೊಟ್ಟಿದ್ರು ಇವರು ಗ್ರೂಪ್ನವರು ಆಮೇಲೆ ನಾನು ಆ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದೆ ನನಗೆ ಈ ರೆಡ್ಡಿ ಬ್ರದರ್ಸ್ ಇದ್ರಲ್ಲ ಇವರೆಲ್ಲ ನೀವು ಬಾ ನೀನ್ ನೀನು ನಮ್ಮ ಕಡೆ ನಿಮಗೆ ಬಿಟ್ಟಿಲ್ಲ ನಾವು ಒಳಗಡೆ ಹೋಗಕ್ಕೆ ಅಂತಿದ್ರು ರಾಮ್ಗಡ ಅಂತ ಒಂದು ஜ அப்படில நொந்தாரி சும்மே விடல நான் அந்த நான் இல்லை நடக்கே பத்தி நடிப்பா அது பள்ளாரி அந்த பாதயாத் அத பாதயாத் மாட்டேங்க தோழ தட்டின தோழ் தோழ தான் ಆಗ ಆ ಪಾದಯಾತ್ರೆ ಯಶಸ್ವಿ ಆಗಲಿಕ್ಕೆ ಉಗ್ರತ್ನವರ ಕೊಡುಗೆ ಅಪಾರವಾದ ಸೊ ಹಾಗಾಗಿ ನಾವು ಅವತ್ತು ಸ್ನೇಹಿತರೆ ಇವತ್ತು ಸ್ನೇಹಿತರೆ ಮುಂದಿನ ಸ್ನೇಹಿತರೆ ಮತ್ತೆ ಶೋಷಿತ ಪರವಾದಂಥ ಹೋರಾಟದಲ್ಲಿ ನಾವು ಅವರು ಕೂಡ ಮುಂಚೂಣಿನಲ್ಲಿ ಇದ್ದೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಸಾಮಾಜಿಕ ನ್ಯಾಯ ಪರವಾಗಿ ಇದ್ದೇವೆ ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಇದ್ದೇವೆ ಉಗ್ರಪ್ಪ ಇದ್ದಾನೆ ನಾವು ಇದ್ದೀವಿ ಅದಕ್ಕೆ ಹೆಗಾಲ ಮಾಡಿ ನನಗೆ ವಸಿ ಬಳಿಬೇಕು ಅಂತಲೇ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಅದು ನೋಡೋಣ ಪ್ರಯತ್ನ ಅವರಲ್ಲಿ ಪ್ರಯತ್ನ ಏನಾಗುತ್ತೆ ಅಂತ ನೋಡೋಣ ಬಟ್ ಪ್ರಯತ್ನ ಅಂತೂ ನಡೀತಾ ಇರ್ತಕ್ಕಂಥದ್ದು ಅದು ಉಗ್ರಪ್ಪನಿಗೂ ಗೊತ್ತಿದೆ ನನಗೂ ಗೊತ್ತಿದೆ ಎಲ್ರಿಗೂ ಗೊತ್ತಿದೆ ಸಾಧ್ಯ ಪಿ ಜಿ ಎಸ್ ಸಿಂಧಿ ಕೂಡ ಪ್ರಸ್ತಾಪ ಮಾಡಿದ್ದಾರೆ ನಾನು ಅದ್ರ ಬಗ್ಗೆ ಪ್ರಸ್ತಾಪ ಮಾಡಕ್ಕೆ ಹೋಗಲ್ಲ ಈ ಪುಸ್ತಕನ ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೀನಿ ಎಲ್ಲರೂ ಕೂಡ ಇದನ್ನು ಓದಬೇಕು ಉಗ್ರಪ್ಪನವ್ರ ಬಗ್ಗೆ ತಿಳ್ಕೋಬೇಕು ಅದು ಯುವ ಯುವ ಸಮುದಾಯಕ್ಕೆ ಹೆಚ್ಚು ಪ್ರೇರಣೆ ಆಗಬೇಕು ಅಂತಕ್ಕಂಥ ಮಾತುಗಳನ್ನು